ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೋಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಕ್ಷಮಾಲ ಎಂಬ ಅಕ್ಷಯ ಪಾತ್ರೆ. ಅಕ್ಷಮಾಲೆ ಅಂದರೆ ಜಪಮಾಲೆ. ಭಾರತೀಯ ಸಂಸ್ಕೃತಿಯಲ್ಲಿ ಜಪಮಾಲೆಗೆ ಮಹತ್ವದ ಸ್ಥಾನ ಇದೆ. ನಾವು ಮಂತ್ರವನ್ನು ಪಠಿಸುವಾಗ ಜಪಮಾಲೆಯ ಮುಖಾಂತರ ಏಕಾಗ್ರತೆಯನ್ನು ಸಾಧಿಸ್ತೇವೆ. ಜಪಮಾಲೆಯಿಂದ ಹಸ್ತ ಪರಶವಾಗುತ್ತೆ ಎನ್ನುವುದನ್ನು ಹಿಂದೂ ಧರ್ಮದ ಭಕ್ತರ ನಂಬಿಕೆಯಾಗಿದೆ. ಹಸ್ತದಲ್ಲಿ ರುದ್ರಾಕ್ಷಿ ಮಣಿ ಹಿಡಿದು ಒಂದೊಂದು ಬಾರಿ ಒಂದೊಂದು ಮಂತ್ರವನ್ನು ಪಠಿಸಿ ರುದ್ರಾಕ್ಷಿ ಮಣಿಗಳನ್ನು ಎಣಿಕೆ ಮಾಡ್ತಾರೆ. ಮನನಾತ್ ತಾಯತೆ ಇತಿ ಮಂತ್ರ ಅಂದರೆ ಮನಸ್ಸಿನಲ್ಲಿ ಜಪಿಸುವ ದೇವರ ನಿಜವಾದ ನಾಮಸ್ಮರಣೆಯೇ ಮಂತ್ರ. ವೀರಶೈವ ಧರ್ಮದಲ್ಲಿ ನೀರನ್ನು ಶುದ್ಧೀಕರಿಸುವಾಗ ಮಂತ್ರವನ್ನು ಪಠಿಸಿಯೇ ಜಲವನ್ನು ಶುದ್ಧಿ ಮಾಡ್ತಾರೆ. ಮಂತ್ರ ಶುದ್ಧಂತೆ ತೋಯನಾಮ್ ಅಂದರೆ ಮಂತ್ರದಿಂದ ಜಲವನ್ನು ಶುದ್ಧಿ ಮಾಡಿ ಇಷ್ಟಲಿಂಗದ ಮೇಲೆ ಹಾಕಿ ಅದನ್ನು ತೀರ್ಥ ರೂಪದಲ್ಲಿ ಅಥವಾ ಪಾದೋದಕದ ರೂಪದಲ್ಲಿ ಭಕ್ತರು ಆತ್ಮೋನ್ನತಿಗಾಗಿ ಸ್ವೀಕರಿಸುವುದು ಅನಾದಿ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದ. ಜಪಮಾಲೆಯಲ್ಲಿ ಅನೇಕ ವಿಧಗಳಿದೆ. ರುದ್ರಾಕ್ಷಿ ಮಾಲೆ, ತುಳಸಿ ಮಾಲೆ, ಸ್ಫಟಿಕದ ಮಾಲೆ ಮುಂತಾದವು. ಅವರವರ ಧರ್ಮ, ಅವರವರ ನಂಬಿಕೆಯ ಅನುಸಾರವಾಗಿ ಜಪಮಾಲೆಯನ್ನು ಕೊರಳಲ್ಲಿ ಧರಿಸುವುದಕ್ಕೆ ಆಧ್ಯಾತ್ಮದಲ್ಲಿ ಮಹತ್ವದ ಸ್ಥಾನ ಇದೆ. ವಿಶೇಷವಾಗಿ ರುದ್ರಾಕ್ಷಿ ಮಾಲೆಯ ಧಾರಣದಿಂದ ಮನಸ್ಸು ಪ್ರಶಾಂತ ಚಿತ್ತವಾಗುವುದಲ್ಲದೆ ಮನುಷ್ಯನಲ್ಲಿ ದೈವೀಭಾವ ಬೆಳೆಯಲು ಇದು ಸಹಕಾರಿಯಾಗತ್ತೆ ಎಂಬುದು ಅನುಭವದ ವಾಣಿಯಾಗಿದೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.